ಸ್ನೇಹಿತರೆ ಎಲ್ರಿಗೂ ಜಮೀನು ನಮಸ್ತೆ ಸ್ನೇಹಿತರೆ ಕೆಲವೊಂದು ಯೂಟ್ಯೂಬರ್ಸ್ ಆಗಿರ್ಬೋದು ಕೆಲವೊಂದು ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟ ವ್ಯಕ್ತಿಗಳು ಸೈಟ್ ಅನ್ನ ಕೊಡೋ ಕೊಳ್ಳೋಕ್ಕೋಸ್ಕರ ಯಾವ ರೀತಿಯಾಗಿ ಹೇಳ್ತಾ ಇದಾರೆ ಅಂದ್ರೆ ಏ ಅಮೆರಿಕ ಇಲ್ಲೇ ಇದೆ ಇಲ್ಲೇ ದೊಡ್ಡ ಏರ್ಪೋರ್ಟ್ ಇದೆ ಮೆಟ್ರೋ ಬರುತ್ತೆ ಇಲ್ಲೇ ದೊಡ್ಡ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಇದೆ ದೇವಸ್ಥಾನ ಇದೆ ತಿರುಪತಿ ದೇವಸ್ಥಾನ ಇಲ್ಲೇ ದರ್ಶನ ಸಿಕ್ಬತ್ತೆ ಹಾಗೆ ಈಗ ಒಂದು ಗ್ರಾಮ ಚಿನ್ನ ಫ್ರೀ ಒಂದ್ ಗ್ರಾಮ ಒಂದ್ ಹತ್ತು ಗ್ರಾಮ್ ಬಿಲ್ಡಿಂಗ್ ಫ್ರೀ ಆದ್ರೆ ಒಂದು ಸೈಟ್ ಕೊಟ್ಟರೆ ಒಂದು ಕಾರ್ ಫ್ರೀ ಸಾಕಷ್ಟು ರೀತಿಯಾಗಿ ಗ್ರಾಹಕರಿಗೆ ಸಾಕಷ್ಟು ಏನು ದೊಡ್ಡದಾಗಿ ಏನೋ ಗಿಫ್ಟ್ ಕೊಡ್ತಾ ಇದೀವಿ ಅನ್ನೋ ರೀತಿಯಾಗಿ ಹೇಳ್ತಾ ಇದ್ದಾರೆ ಇದ್ರು ಎಷ್ಟೋ ಮಟ್ಟಿಗೆ ಸರಿ ಇದೆ ಎಷ್ಟೋ ಮಟ್ಟಿಗೆ ತಪ್ಪಿದೆ ಅನ್ನೋದ ಬಹುಶಃ ನೀವು ಅರ್ಥ ಮಾಡ್ಕೊಳ್ಬೇಕು ವಿಚಾರದಲ್ಲಿ ಯಾವುದೇ ಒಂದು ಸೈಟ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ದಯಮಾಡಿ ನೂರು ಸಲ ಯತ್ನ ಮಾಡಿ ಲಾಸ್ಟ್ ಟೈಮ್ ಇದೇ ಒಂದು ವಿಚಾರವನ್ನ ನಾನು ಪ್ರಸ್ತಾಪ ಮಾಡಿದ್ದು ಕೆಲವೊಂದು ಒಂದು ಲೇಔಟ್ ಹತ್ರ ಹೋಗಿ ಒಂದು ಉಡೆ ಕೂಡ ಮಾಡಿದೆ ನೋಡೋದಕ್ಕೆ ಗ್ರ್ಯಾಂಡ್ ಲೇಔಟ್ ಅನ್ನ ಮಾಡ್ತಾರೆ ಒಳ್ಳೆ ಫೋನ್ ಫೋರ್ಸ್ ಗಳನ್ನು ಹಾಕ್ತಾರೆ ಟಾರ್ ಒಡ್ ಬರೋರಿಗೆ ನೀರ್ ವ್ಯವಸ್ಥೆ ಊಟದ ವ್ಯವಸ್ಥೆ ಎಲ್ಲಾನು ಮಾಡ್ತಾ ಇದಾರೆ ಯಾರು ಮುಟ್ಟಾರು ಮಾಡ್ತಾರೆ ಎಲ್ಲಾರು ಮಾಡುವುದು ಕೇವಲ ಲಾಭಕ್ಕೋಸ್ಕರ ಜನರನ್ನ ಮುಟ್ಟಾಳನ್ನಾಗಿ ಮಾಡುವುದಕ್ಕೋಸ್ಕರ ಹಾಗಾಗಿ ಸ್ನೇಹಿತರೆ ಕೆಲವೊಂದು ಅಂಶಗಳನ್ನ ವಿಚಾರವನ್ನ ನಾನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇವತ್ತು ಏನು ಎಲ್ಲಾ ಸುತ್ತಮುತ್ತ ಲೇಔಟ್ಗಳನ್ನ ನೋಡ್ತಾ ಇದ್ದೀವಿ ಸಾಕಷ್ಟು ಸೇಕ್ಗಳನ್ನ ತಗೊಳ್ಬೇಕು ಅಂತ ಆಸೆಯನ್ನ ನಾವು ಪಟ್ಟಿರ್ತೀವಿ ನಮ್ದೊಂದು ಫ್ಯಾಮಿಲಿ ಇದೆ ಎಲ್ಲ ಒಂದು ಗುಡನ ಕಟ್ಕೊಳ್ಬೇಕು ಅಂತ ಒಂದು ಆಸೆಯನ್ನ ಪಡ್ತೀವಿ ಹಾಗಾಗಿ ಸ್ನೇಹಿತರೆ ಈಗ ನಾವು ಬಟನ್ ಅಲ್ಲಿ ಒಂದು ಸೈಡ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ಫಸ್ಟ್ ಲೇಔಟ್ ಅನ್ನ ಅರ್ಥ ಮಾಡ್ಕೊಡಿ ಈ ಲೇ ಈ ಲೇಔಟ್ ಪಟ್ಟಂಗೆ ಇದು ಯಾವ ವಲಯದಲ್ಲಿದೆ ಯಾವ ಝೋನ್ ಅಲ್ಲಿದೆ ಹಸಿರಾಗಿರ್ಬೋದು ರೆಡ್ ಝೋನ್ ಯೆಲ್ಲೋಝೋನ್ ಗ್ರೀನ್ ಝೋನ್ ಅಂತ ಹೇಳ್ತೇವೆ ಸಾಕಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೃಷಿ ಕೃಷಿ ಚಟುವಟಿಕೆ ಮಾಡುವಂತಹ ಏನು ನಮ್ಮ ಜಮೀನನ್ನ ಇದೇವೆ ನಮ್ಮ ತಾತ ಮುತ್ತಾತರು ಸಾಕಷ್ಟು ಕೃಷಿಯನ್ನ ಮಾಡ್ತಾರೆ ಜಮೀನುಗಳು ಏನೋ ಊರ್ ಕಡೆಯಿದ್ರು ಬೆಂಗಳೂರಿನ ಸುತ್ತಮುತ್ತ ಭಾಗದಲ್ಲಿ ಇವತ್ತು ಈ ಅನಧಿಕೃತ ಆಗುವ ಅಕ್ರಮ ಲೇಔಟ್ಗಳ ಹಾವಳಿ ಜಾಸ್ತಿ ಆಗಿದೆ ಇವತ್ತು ಕೃಷಿ ಇಲ್ಲ ನಿರುದ್ಯೋಗ ಸಮಸ್ಯೆಗೆ ಮೂಲ ಕಾರಣ ಅಂದ್ರೆ ಇವತ್ತು ಸಾಕಷ್ಟು ರೈತರು ಬೀದಿ ಪಾಲಾಗ್ತಾ ಆಗ್ತಾ ಇದಾರೆ ಸಾಕಷ್ಟು ರೀತಿ ಕೃಷಿ ನಡೆಸ್ತಾ ಇಲ್ಲ ಹಾಗಾಗಿ ಸ್ನೇಹಿತರೆ ನಾವೊಂದು ಸೈಡ್ ಅನ್ನ ತಗೊಳ್ಬೇಕು ಇಲ್ಲ ಒಂದು ಜಮೀನನ್ನ ತಗೊಳ್ಬೇಕು ಲೇಔಟ್ ಅಲ್ಲಿ ಅಂತ ನಾವು ನಿರ್ಧಾರ ಮಾಡ್ತಾ ಅಂದ್ರೆ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕಾಗಿನ ಅಂಶಗಳು ಏನಂದ್ರೆ ಆ ಲೇಔಟ್ ಫರ್ಮೇಶನ್ ಆಗಿದ್ಯಾ ಕನ್ವರ್ಷನ್ ಕೆಲವೊಂದು ಯಾವ್ದೋ ಒಂದು ಕನ್ವರ್ಷನ್ ಮಾಡಿಸಿರ್ತಾರೆ ಹತ್ತು ಕುಂಟೆ ಹದಿನೈದು ಕುಂಟೆ ಕನ್ವರ್ಷನ್ ಮಾಡಿಸಿರ್ತಾರೆ ಅರ್ಥ ಮಾಡ್ಕೊಡ್ರೂ ಕೂಡ ಹತ್ತರಿಂದ ಹದಿನೈದು ಕುಂಟೆ ಇಲ್ಲ ಒಂದು ಇಪ್ಪತ್ತು ಕುಂಟೆ ಒಂದು ಮೂವತ್ತು ಕುಂಟೆ ಕನ್ವರ್ಷನ್ ಮಾಡಿಸಿರ್ತಾರೆ ಆ ಕನ್ವರ್ಷನ್ ಇಟ್ಕೊಂಡು ಸುಮಾರು ಮೂರು ಎಕರೆ ನಾನು ಕನ್ವರ್ಷನ್ ಮಾಡಿಸಿದೇನೆ ಅಂತ ಸುಳ್ಳು ಹೋಗಸ್ನ ಅಡ್ವರ್ಟೈಸ್ಮೆಂಟ್ ಕೊಡಿಸಿ ಸೈಟ್ ಅನ್ನು ರಿಜಿಸ್ಟರ್ ಮಾಡಿಸ್ತಾ ಇರ್ತಾರೆ ಅದಲ್ಲದೆ ಕೂಡ ಇವತ್ತು ನಾವು ಏನು ಒಂದು ಲೇಔಟ್ ಹೋಗ್ತಿವಿ ಅಂದ್ರೆ ಒಂದು ನಾಗರಿಕ ಸೌಲಭ್ಯಗಳ ಏನಿದಾವೆ ವಿದ್ಯುತ್ ಶಕ್ತಿ ಆಗಿರಬಹುದು ಒಂದು ನೀರಿನ ಸರಬರಾಜು ಆಗಿರಬಹುದು ಒಳ ಚರಣಿ ವ್ಯವಸ್ಥೆ ಆಗಿರಬಹುದು ಇಲ್ಲ ಒಂದು ಸೇಫ್ಟಿ ಭದ್ರತೆ ಆಗಿರ್ಬೋದು ಸೆಕ್ಯೂರಿಟಿ ಆಗಿರಬಹುದು ಒಂದು ನಮ್ಮ ಹೆಲ್ತ್ ಸಂಬಂಧಪಟ್ಟಂಗೆ ಏನು ಅವರು ಪ್ರಗತಿ ಪರವಾಗಿ ನಮ್ಗೆ ಅಲ್ಲಿ ಲೇಔಟ್ ತಗೊಂಡಿದ್ದಾರೆ ನಮ್ಗೆ ಸಂಬಂಧಪಟ್ಟಂಗೆ ಇಲ್ಲ ಪಾರ್ಕಿಂಗ್ ವ್ಯವಸ್ಥೆ ಆಗಿರಬಹುದು ಇಲ್ಲ ನಮಗೆ ಇವತ್ತು ಸಾಕಷ್ಟು ಬಡಾವಣೆ ನೋಡ್ತಾ ಇದೆ ಬೆಂಗಳೂರು ಸುತ್ತಮುತ್ತ ರಾಜಕಾಲುವೆಗೆ ಸಾಕಷ್ಟು ನೀರು ಬಿಕ್ತಾ ಇದೆ ರಾಜಕಾಲುವೆ ಮನೆಗಳು ಅಂದ್ರೆ ರೋಡ್ ಒಂದ ಹತ್ತು ಅಡಿ ರೋಡ್ ಮಾಡಿಬಿಟ್ಟು ಸೈಡ್ ಮಾಡಿರ್ತಾರೆ ಇವನು ಮನೆ ಕಡಿಸ್ತಾನೆ ಇವನು ಮನೆ ಕಡಿಸ್ತಾನೆ ಇಬ್ರು ಮನೆ ಎಲ್ಲಿರಿಸ್ತಾರೆ ಅರ್ಥ ಮಾಡ್ಕೊಡ್ತಾರೆ ಸ್ನೇಹಿತರ ಮುಂದಿನ ದಿನಗಳಲ್ಲಿ ನಾವು ಇವತ್ತು ಕಡಿಮೆಗೆ ದುಡ್ಡಿಗೆ ಇವತ್ತು ನಾವು ಸೇಫ್ಟ ತಗೊಳ್ತೀವಿ ಅಂದ್ರೆ ಮುಂದಿನ ದಿನ ನಾವು ನಡೆಯೋದಕ್ಕೆ ಕಷ್ಟ ಆಗ್ತದೆ ಅಂದ್ರೆ ಆ ದಾರಿಯಲ್ಲಿ ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ನಾವು ಇರ್ತೀವಿ ಹಾಗಾಗಿ ಫಸ್ಟ್ ನಾವು ಹೋಟೆಲ್ ಯಾವ ರೀತಿಯಾಗಿ ನಮಗೆ ಸೇಫ್ಟಿ ಕೊಟ್ಟಿದ್ದಾರೆ ಸೆಕ್ಯೂರ್ ಇದೆ ನಮಗೆ ನಾಗರಿಕ ಸೌಲಭ್ಯಗಳನ್ನ ನಮಗೆ ಕೊಟ್ಟಿದ್ದಾರೆ ಮಾಲೀಕರು ಅನ್ನೋದು ಅರ್ಥ ಮಾಡಿಕೊಡ್ರಿ ಆಮೇಲೆ ಆ ಲೇಔಟ್ ಸಂಬಂಧಪಟ್ಟಂಗೆ ಮಾಲೀಕರಿಗೆ ಎಲ್ಲರಿಂದ ಪೋಡಿ ಆಗಿದ್ಯಾ ಈಗ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಮಾಲೀಕರಿಗೆ ಒಂದು ಜಮೀನಿನ ಮಾಲೀಕರಿಗೆ ಒಂದು ಇದ್ದಿಷ್ಟು ಲಕ್ಷವನ್ನ ದುಪ್ಪ ಒಂದು ಒಂದ್ ಲಕ್ಷ ಲಕ್ಷವನ್ನ ಖರ್ಚು ಮಾಡಿ ಲೇಔಟ್ ಅನ್ನ ಮಾಡಿ ತಾರ್ ಓಡ್ ಹಾಕಿಬಿಟ್ಟು ಒಂದ್ ಕಮ್ಮಿಗಳನ್ನ ಇಟ್ಬಿಟ್ಟು ನಮ್ದು ಲೇಔಟ್ ರೆಡಿ ಆಗಿದೆ ಯಾವುದೋ ಒಂದು ಬಿಲ್ಡರ್ ಹಸಿದ ಮೇಲೆ ಲೇಔಟ್ನ ಅಡ್ವರ್ಟೈಸ್ಮೆಂಟ್ ನಾವು ಹಾಕ್ತಿವಿ ಅಷ್ಟೇ ಬರೋ ಗ್ರಾಹಕರಿಗೆ ಏನ್ ಮಾಡ್ಬೇಕು ಅನ್ನೋ ಲೇಔಟ್ ರೆಡಿ ಇದೆ ಅದು ಪೋಡಿ ಮಾಲೀಕರು ಏನ್ ಮಾಡ್ತಾರೆ ಮಾಡ್ತಾರೆ ಮಾಲೀಕರಿಂದ ಡೈರೆಕ್ಟ್ ಸೆಂಟ್ರಲ್ ಇರ್ತಾರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ವ್ಯಕ್ತಿಗಳು ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಟೀಮು ಈ ಮಾರ್ಕೆಟಿಂಗ್ ಟೀಮ್ ಅಂದ್ರೆ ಪಾಪ ಗ್ರಾಹಕರು ಯಾವ ರೀತಿಯ ಕೇಳ್ತಾ ಇರೋದ್ರೆ ಇಲ್ಲೇ ಅಮೆರಿಕ ಇಲ್ಲೇ ಫಾರಿನ್ ಟ್ರಿಪ್ ಇಲ್ಲೇ ಸಿಂಗಾಪುರ್ ಇಲ್ಲೇ ಬ್ಯಾಂಕಾಕ್ ಇಲ್ಲೇ ಮೆಟ್ರೋ ಸ್ಟೇಷನ್ ಇಲ್ಲೇ ಮಾಲು ಇಲ್ಲೇ ರಾಜ್ ಕಾಲುವೆ ಎಲ್ಲ ಇಲ್ಲೇ ತಿರುಪಿದ ದರ್ಶನ ಅಲ್ಲೇ ಮಾಡಿದ್ರೆ ಇಲ್ಲೇ ಮಾಡಿಸ್ಬಿಡ್ತೀವಿ ಅನ್ನೋ ರೇಂಜ್ ಬಿಲ್ಡಪ್ನ ಕೊಡ್ತಾರ ವಿನಃ ಮೂಲತಃ ಅಲ್ಲಿ ಬರುವಂತ ಗ್ರಾಹಕರಿಗೆ ಕಾನೂನು ಬದ್ಧವಾಗಿ ಅಂತ ಎಷ್ಟೋ ಜನ ಹೇಳಲಿಕ್ಕೆ ಇವತ್ತು ಮುಂದೆ ಗೊತ್ತಿಲ್ಲ ಅವ್ರಿಗೆ ವಿಚಾರಗಳು ಸಾಕಷ್ಟು ಗೊತ್ತಾಗಿರಲ್ಲ ಹಾಗಾಗಿ ಅಲ್ಲಿನ ಮಾಲೀಕರು ಯಾರಿದ್ದಾರೆ ಜಮೀನಿನ ಮಾಲೀಕರಿಗೆ ಇಂತಿಷ್ಟು ಸೈಡ್ ಕಣ್ಣು ಸೇಲ್ ಆಗಿದೆ ಒಂದ್ ಹದಿನೈದು ಇಪ್ಪತ್ತು ಸೈಟ್ ಸೇಲ್ ಆಯ್ತು ತಗೊಂಡೋಗಿದ್ದೆ ಮಾಲೀಕರು ಕರ್ಕೊಂಡೋಗಿ ದುಡ್ಡನ್ನು ಕೊಟ್ಟು ರಿಜಿಸ್ಟರ್ ಮಾಡ್ತಾರೆ ಒಂದ್ ಕೋಟಿ ಎರಡು ಕೋಟಿ ರಿಜಿಸ್ಟರ್ ಮಾಡಬೇಡಿಂತ ಉಪ ನೋಂದಣಾಧಿಕಾರಿಗಳಲ್ಲಿ ವಿಚಾರ ಇದ್ರೂ ಕೂಡ ಸುತ್ತೋಲೆ ಇದ್ರೂ ಕೂಡ ಇವತ್ತು ಒಂದೊಂದ್ ಸೈಡ್ಗೆ ಎಷ್ಟೊ ಕಡೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಐದು ಕೋಟಿ ಒಳಗಡೆ ರಿಜಿಸ್ಟರ್ ಮಾಡಬೇಡಿ ಅಂತ ಹೇಳ್ತಾರೆ ಇವತ್ತು ಅದನ್ನ ಎಷ್ಟು ಮಟ್ಟಿಗೆ ಕಾನೂನ ಪಾಲಿಸ್ತಾ ಇದ್ರು ಆ ಅಧಿಕಾರಿಗಳಿಗೆ ಗೊತ್ತಾಗ್ಬೇಕು ದಯಮಾಡಿ ಅದಲ್ಲದೇ ಕೂಡ ಕೋಡಿ ಆದ್ಮೇಲೆ ಕನ್ವರ್ಷನ್ ತಗೊಳ್ರಿ ಡಿಸ್ ಕನ್ವರ್ಷನ್ ಆಗಿದೆ ಅವಲ್ಲ ಒಂದು ಮಾತಾಡದೆ ಹದ್ನೈದ್ ಕೋಟಿ ಕೋಟಿ ಕನ್ವರ್ಷನ್ ಮಾಡಿ ನೀವು ಸಾಕಷ್ಟು ಕನ್ವರ್ಷನ್ ತೋರಿಸ್ತಾರೆ ಕನ್ವರ್ಷನ್ ಮಾಡಿರ್ತಾರೆ ಇಂಡಸ್ಟ್ರಿಯಲ್ ಕನ್ವರ್ಷನ್ ಕನ್ವರ್ಷನ್ ಮಾಡ್ಕೊಂಡ್ ವಸತಿ ಕನ್ವರ್ಷನ್ ತೋರಿಸ್ತಾರೆ ಹಾಗಾಗಿ ನಾವ್ ಅರ್ಥ ಮಾಡ್ಕೊಡಿ ಯಾವ ಚಟುವಟಿಕೆಗೆ ಆ ಭೂಮಿ ಪರಿವರ್ತನೆ ಆಗಿದೆ ವಸತಿನ ವಾಣಿಜ್ಯನ ಇಲ್ಲ ಬೇರೆ ಯಾವ್ದಾದ್ರು ಉಚ್ಚರಿಕೆ ಸ್ಕೂಲ್ ಕಾಲೇಜ್ ಕಡೆ ಕನ್ವರ್ಷನ್ ಏನಾಗಿದೆ ಅನ್ನೋ ಅಂಶವನ್ನು ಅರ್ಥ ಮಾಡ್ಕೊಡಿ ದಯಮಾಡಿ ಅದನ್ನ ಅರ್ಥ ಮಾಡ್ಕೊಂಡು ಯಾವ ಕನ್ವರ್ಷನ್ ಆಗಿದೆ ಅನ್ನೋದು ಅರ್ಥ ಮಾಡ್ಕೊಂಡು ಅದು ಅಪ್ರೂವಲ್ ನೋಡಿ ದಾಖಲಾತ್ಕೊಂಡ ನೋಡಿ ಆ ಜಾಗದಲ್ಲಿ ಕೆರೆ ಇದೆಯಾ ಹಂಡ ಇತ್ತ ಗುಡ್ಡಗಳು ಇದ್ಯಾ ಬೀ ಇಲ್ಲ ಏನಾದ್ರೂ ಬೇರೆ ದೇವಸ್ಥಾನದ ವ್ಯವಸ್ಥೆ ಇದೆಯಾ ಗುಡ್ತೋಪಿದ್ಯಾ ಸ್ಮಶಾನ ಇದ್ಯಾ ರಾಜಕಾಲವೇ ಇದೆಯಾ ಐಟಮ್ ಶರ್ ವೈಡ್ ಹೋಗಿದ್ಯಾ ಇಲ್ಲ ಏನೇ ಖನಿಜ ಲವಾಗ ಸಂಬಂಧಪಟ್ಟಂಗೆ ಖನಿಜ ಸಂಪನ್ಮೂಲಗಳು ಏನಾದರೂ ಇದ್ಯಾ ಅನ್ನೋದು ಅಪ್ರೂವಲ್ ನಾವು ತಗೊಳ್ಬೇಕಾಗ್ತದೆ ಸ್ಯಾಂಡ್ ಕೂಡ ಮಂಡನ ಪರೀಕ್ಷೆ ಮಾಡಿಸಿ ಕೆಲವೊಂದು ಸೈಟ್ಗಳಲ್ಲಿ ಇವತ್ತು ಭೀಕರವು ಸಾಕಷ್ಟು ಇದಾವೆಷ್ಟು ಇವತ್ತು ಭೀಕರ ಸೇರಿಸಿ ಸಾಕಷ್ಟು ಕಡೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಲಾಸ್ಟ್ ಟೈಮ್ ಒಂದು ಉಡಿಯೋ ಮಾಡಿದೆ ಸುಮಾರು ಇಪ್ಪತ್ತಾರು ಕುಂಟೆಗಿಂತ ಅಧಿಕವಾಗಿ ಭೀಕರಾಬ್ ಇದ್ರೂ ಕೂಡ ಭೀಕರನ್ನ ಬಿಡುವ ಸಾರ್ವಜನಿಕ ಉದ್ದೇಶಕ್ಕಾಗಿ ಭೀಕರಬ್ರುತ್ತೆ ಅವ್ರಿಗೆ ಕೊಡದಲ್ಲೇ ಇದ್ದ ಸಾರ್ವಜನಿಕ ಮೀಸಲಿಡದಲ್ಲೇ ಇವತ್ತು ಅದನ್ನು ಕೂಡ ದುಡ್ಡು ಮಾಡುವ ದಂಧೆಗೋಸ್ಕರ ಬಳಕೆ ಮಾಡ್ತಾ ಇದ್ದಾರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಗೆ ಹಾಗಾಗಿ ಸ್ನೇಹಿತರೆ ನಾವಿವಕ್ಕೂ ಏನಾವ್ ಈ ಲೇಔಟ್ ಅಲ್ಲಿ ಸೇತು ಓಡಬೇಕಾದ್ರೆ ಸಾಕಷ್ಟು ಅಂಶಗಳ ಗಮನ ಇಟ್ಕೊಡಿ ಅದು ಗ್ರ್ಯಾಂಡ್ ಜಮೀನ ಇಲ್ಲ ಯಾವ ಜಮೀನು ಇಲ್ಲ ಎಸ್ ಸಿ ಎಸ್ ಟಿ ಜಮೀನು ಪರಬಾಧೆ ಮಾಡಬೇಕು ಅಂತ ಹೇಳ್ಬೇಕು ಇಲ್ಲ ಸಂಬಂಧಪಟ್ಟ ಅಧಿಕಾರ ಎನ್ವಸದ ಓಡಬೇಕಿದ್ ಯಾವ ಕೂಡ ನೋಡಲ್ಲ ಯಾವ್ದೋ ಜಿ ಪಿ ಎರೋ ಯಾರೋ ತೊಂದರೆ ಕೊಟ್ಟಿರ್ತಾರೆ ಯಾರೋ ಹಾಕೊಂಡಿರ್ತಾರೆ ಸಂಬಂಧಪಟ್ಟ ಯಾವ ದಾಖಲಾತಿ ದಾಖಲಾತಿಗಳು ಯೂಟ್ಯೂಬ್ ನಾವು ಮಾಧ್ಯಮದಲ್ಲಿ ನೋಡಿದ್ ಎಲ್ಲವೂ ಕೂಡ ನೂರಕ್ಕೆ ನೂರರಷ್ಟು ಸತ್ಯವಲ್ಲ ನಾವು ಅಲ್ಲೇ ಹೋಗಿ ಪರೀಕ್ಷೆ ಮಾಡಿ ಸಾಕಷ್ಟು ದಾಖಲೆಗಳನ್ನ ನೀವು ನೋಡಿ ಸಂಬಂಧಪಟ್ಟ ಕನ್ಸಲ್ಟ್ ಆಗಿರ್ಬೋದು ಸಂಬಂಧಪಟ್ಟ ಅಡ್ವಿಕೇಟ್ ಆಗಿರ್ಬೋದು ಎಲ್ಲರನ್ನು ಕನ್ಸಲ್ಟ್ ಮಾಡಿ ಒಂದು ಸೈಟ್ ಅನ್ನ ಖರೀದಿ ಮಾಡಿಕೊಡಿ ಇವತ್ತು ನೀವು ದುಡ್ಡುಗೋಸ್ಕರ ಸೈಟ್ ಅವ್ರು ತಗೊಳ್ತಾರೆ ಸೈಟ್ ಅಂತ ಕೊಡ್ತಾರೆ ಯಾವ್ದೋ ಪ್ರಾಪರ್ಟಿ ಇದೊಂದು ಅಂಶವನ್ನ ಅರ್ಥ ಮಾಡ್ಕೊಳ್ಳಿ ಒಂದು ಮೂವತ್ತು ಕುಂಟೆ ಪ್ರಾಪರ್ಟಿನ ನಾವೇನ್ ಮಾಡ್ತೀವಿ ಆ ಮಾಲೀಕರಿಗೆ ಒಂದು ಇಂದಿಷ್ಟು ಹಣವನ್ನ ಕೊಟ್ಬಿಟ್ಟು ಒಂದಿಷ್ಟು ತಿಂಗಳ ಕಾಲ ಒಂದು ಬೋಲ್ಡ್ ಹಾಕೊಳ್ತೀನಿ ಮಾರ್ಕೆಟಿಂಗ್ ಮಾಡ್ಬೇಕು ಏರಿಯಾ ಫೇಮಸ್ ರೋಡ್ ಇದೆ ಇಲ್ಲಿ ಡೆವಲಪ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಆ ಏರಿ ಸಂಬಂಧಪಟ್ಟ ನಾವೇನ್ ಮಾಡ್ತೀವಿ ಒಂದು ಸಂಬಂಧಪಟ್ಟ ನಾವೇನ್ ಮಾಡ್ತೀವಿ ಒಂದು ಬೋರ್ಡರ್ ಅನ್ನ ಈ ಸಂಬಂಧಪಟ್ಟ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ವ್ಯಕ್ತಿಗಳು ಬೋರ್ಡ್ ಹಾಕ್ಬಿಟ್ಟು ಅಲ್ಲಿ ಏನ್ ಮಾಡ್ತಾರೆ ಗ್ರಾಹಕರಿಗೆ ಕಡಿಮೆ ಹತ್ತು ಲಕ್ಷ ಅಲ್ಲಿ ಮೂವತ್ತು ಲಕ್ಷ ವ್ಯಾಲ್ಯೂ ಇರುವಂತಹ ಸೈಟ್ ಅನ್ನ ಹತ್ತು ಲಕ್ಷ ಕೊಡ್ತೀವಿ ನಾವು ಹದಿನೈದು ಲಕ್ಷ ಕೊಡ್ತೀವಿ ಅಂತ ವರ್ಷಕ್ಕೆ ಇಷ್ಟ ನೀವು ಕಟ್ಕೊಂಡೋಗಿ ಕಂಚ್ಕೊಳೆ ಅಂತ ಹೇಳ್ತಾರೆ ಅರ್ಥ ಮಾಡ್ಕೊಡಿ ಇಷ್ಟಿಷ್ಟು ಕಂಚುಕೊಂಡ್ನ ಕಟ್ಟಿ ಅಂದ್ರೆ ಕನಿಷ್ಠ ನಾಲ್ಕು ವರ್ಷಗಳ ಕಾಲ ಟೈಮ್ ಇಡಿಸುತ್ತೆ ಅದಾದ್ರೆ ನಿಮ್ ಸೈಟ್ ಅನ್ನ ಕೊಡ್ತೀವಂತಾರೆ ಯಾವ್ದೋ ಒಂದು ಕೆಲವೊಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋದು ಪ್ರತಿ ವರ್ಷ ಚೆಕ್ ಕೊಡಿ ಆಮೇಲೆ ಕೊಡ್ತೀವಿ ದಯಮಾಡಿ ಅಂತ ವಿಚಾರಗಳಿಂದ ಮೋಸ ಹೋಗ್ಬೇಡಿ ಯಾಕಂದ್ರೆ ಇವತ್ತು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ ಮೂರು ವರ್ಷ ಬದುಕಿರೋ ಅವ್ರು ದುಡ್ಡು ಎಲ್ಲೋ ಯಾರಿಗೆ ಗೊತ್ತಿರ್ತದೆ ನೀವು ಅರ್ಥ ಮಾಡ್ಕೊಳ್ಳಿ ಅಲ್ಲ ನಾನು ಇದು ಕೊಡ್ಸಲ್ಲ ಬೇರೆ ಕಡೆ ಕೊಡ್ತೀನಿ ಅಂತಾರೆ ಇವೆಲ್ಲವೂ ಕೂಡ ನಗಡಲಿ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ವಿ ಎ ಆಗಿರ್ಬೋದು ಆರ್ ಐ ಆಗಿರ್ಬೋದು ಡೆಪ್ಯೀದಾರ್ ಆಗಿರ್ಬೋದು ತಹಸೀದಾರ್ ಆಗಿರ್ಬೋದು ಸಂಬಂಧಪಟ್ಟ ಎ ಸಿ ಆರ್ ಆಗಿರ್ಬೋದು ಡಿ ಸಿ ಆಗಿರ್ಬೋದು ಇವತ್ತು ಒಂದು ಗ್ರಾಮದಲ್ಲಿ ಒಂದು ವಿ ಎ ಏನಾಗ್ತಿದೆ ಏನ್ ಬಿಟ್ಟಿದೆ ಯಾವ್ದು ಅಕ್ರಮ ಇದೆ ಅನ್ನೋದ್ರ ವಿಚಾರವನ್ನು ಒಬ್ಬ ವಿ ಆರ ಆಗಿರ್ಬೋದು ಕೆತ್ತ ಇವತ್ತು ಆ ಕೆಲಸ ಮಾಡ್ತಾ ಇಲ್ಲ ಇವತ್ತು ಅವ್ರು ಸರಿ ಇದ್ದಿದ್ರೆ ವ್ಯವಸ್ಥೆ ಸರಿಯಾದ ಹಾಗಾಗಿ ಅವರು ಈ ಸಂಬಂಧಪಟ್ಟ ದಾಖಲಾತಿಗಳನ್ನ ತಗೊಂಡು ಒಂದು ಏನು ಪಹಣಿಯಲ್ಲಿ ಕಾಲಂ ನಂಬರ್ ಲೆವೆನ್ ಅಲ್ಲಿ ಇದನ್ನ ಅನಧಿಕೃತ ಬಡಾವಣೆ ಪರ್ಮಿಷನ್ ತಗೊಂಡ್ರೆ ನೋಟಿಸ್ ಅನ್ನ ಕೊಟ್ಟು ಕರ್ನಾಟಕ ಭೂ ಕಂದಾಯ ಸಾವಿರದ ಒಂಬೈನೂರ ಅರವತ್ನಾಲ್ಕು ಅಡಿನ ತೊಂಬತ್ತರ ಅಡಿಯಲ್ಲಿ ಅಕ್ರಮ ಬಡಾವಣೆ ನಮೂದು ಮಾಡಿ ಪಾಡಿನಲ್ಲಿ ಕಾಲಮಿ ಲೆವೆನ್ ಬರುತ್ತೆ ಅನಧಿಕೃತ ಬಡಾವಣೆ ಎಂಟ್ರಿ ಮಾಡಿ ಸಂಬಂಧಪಟ್ಟ ಎ ಆಗಿರ್ಬೋದು ಆಗಿರೋದು ಮುಖಾಂತರ ಆ ಲೇಔಟ್ ತೆರವುಗೊಳಿಸಬೇಕು ಸಂಬಂಧಪಟ್ಟ ಯಾರು ಕಾಯ್ದಾರರಿದ್ದಾರೆ ಅವರಿಗೆ ಪೊಲೀಸ್ ಮುಖಾಂತರ ಒಂದು ಆರಕ್ಷಕರ ಒಂದು ಡಿಪಾರ್ಟ್ಮೆಂಟ್ ಮುಖಾಂತರ ಅವ್ರ ಮೇಲೆ ಎಫ್ಐಆರ್ ದಾಖಲು ಮಾಡಬೇಕು ಲೇಔಟ್ ತೆರವುಗೊಳಿಸಬೇಕು ಈ ಅಕ್ರಮ ಅನಧಿಕೃತ ಲೇಔಟ್ ಗಳು ಆಳಿ ದಿನೇ ದಿನೇ ಹೆಚ್ಚುತ್ತಾನೆ ಇದೆ ದಯಮಾಡಿ ಎಷ್ಟೋ ಜನ ಮೋಸ ಹೋಗ್ತಾ ಇದಾರೆ ಈ ವಿಚಾರದಲ್ಲಿ ದಯಮಾಡಿ ಕೆಲವೊಂದು ಅಂಶಗಳನ್ನ ನೀವು ತಗೊಳ್ಳಿ ಸಂಬಂಧಪಟ್ಟ ಎಲ್ಲಾ ಪರ್ಮಿಷನ್ ಗಳನ್ನ ತಗೊಳ್ಳಿ ಯಾವ ಕನ್ವರ್ಷನ್ ತಗೊಂಡಿದ್ದಾರೆ ಯಾವ್ದು ಅಪ್ರೂವಲ್ ತಗೊಂಡಿದ್ದಾರೆ ಪೊಲ್ಯೂಷನ್ ಬೋರ್ಡ್ ಆಗಿರ್ಬೋದು ಕನಿ ಸಂಪನ್ಮೂಲ ಇಲಾಖೆ ಆಗಿರ್ಬೋದು ಸಾರ್ಡ್ ಟೆಸ್ಟಿಂಗ್ ಆಗಿರ್ಬೋದು ಇಲ್ಲಿ ಯಾವ್ದಕ್ಕೋಸ್ಕರ ಪರ್ಮಿಷನ್ ತಗೊಂಡಿದ್ದಾರೆ ಇಲ್ಲಿ ಇಲ್ಲ ಬೀ ಬಫರ್ ಜನ ರಾಷ್ಟ್ರೀಯ ಹೆದ್ದಾರಿ ಎಷ್ಟು ಜಾಗ ಮೀಸಲಾತಿ ಮೀಸಲಿಟ್ಟಿದ್ದಾರೆ ಕೂಡ ದಯಮಾಡಿ ಎಷ್ಟು ಅಡಿ ರೋಡ್ ಮಾಡಿದ್ದಾರೆ ಮನೆಗಳ್ ದಯಮಾಡಿ ಎಲ್ಲಾ ಅಂಶಗಳನ್ನ ಗಮನಿಸಿಕೊಂಡು ಈ ಜಮೀನು ಫ್ರಾಡ್ ಇದೆಯಾ ಗೋಮಾಳ ಇದೆಯಾ ಈ ರಾಜಕಾರಣ ಎಲ್ಲರೂ ಅರ್ಥ ಮಾಡ್ಕೊಂಡು ದಯಮಾಡಿ ಸೇಟ್ ಖರೀದಿ ಮಾಡಿ ದಯಮಾಡಿ ಯಾರು ಕೂಡ ಮೋಸ ಹೋಗಕ್ಕೆ ಹೋಗ್ಬೇಡಿ ಅಂತ ನಾವು ಕೂಡ ಹೋರಾಟವನ್ನು ಮಾಡೇ ಮಾಡ್ತಾ ಇದೀವಿ ಥ್ಯಾಂಕ್ ಯು